ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮೈದ್ನನ ಮದುವೆ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಇವತ್ತಿನ ವಿಡಿಯೋ ಬಂದು ನನ್ನ ಮೈದ್ನನ ಮದುವೆ ವಿಡಿಯೋ ಆಗಿರುತ್ತೆ. ಮೈದ್ನ ಅಂದರೆ ನನ್ನ ಅತ್ತೆಯ ತಂಗಿ ಮಗನ ಮದುವೆ. ಸೊ ಅವ್ರ ಮದುವೆ ಬಂದು ಲಾಸ್ಟ್ ವೀಕ್ ಬುಧವಾರ ಮತ್ತು ಗುರುವಾರ ನಡೀತು. ಆ ಮದುವೆನಲ್ಲಿ ಇದು ವರಪೂಜೆ ವಿಡಿಯೋ ಮಾತ್ರ ಆಗಿರುತ್ತೆ. ಮದುವೆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇವ್ರ ಮದುವೆ ಆಗಿರೋದು ಬ್ಯಾಂಗ್ಳೂರಲ್ಲೇ. ಹುಡುಗನ ಹೆಸರು ಶ್ಯಾಮ್ ಪ್ರಸಾದ್, ಹುಡುಗಿ ಹೆಸರು ಅಶ್ವಿನಿ. ಅಭಿಮಾನಿ ಕನ್ವೆನ್ಷನ್ ಹಾಲಲ್ಲಿ ದಾಸರಳ್ಳಿನಲ್ಲಿ ಮದುವೆ ಆಗಿರೋದು ಇವ್ರದ್ದು. ಸೊ ಮದುವೆ ಗುರುವಾರ ಇದ್ದಿದ್ದು, ಬುಧವಾರ ಈವ್ನಿಂಗ್ ವರಪೂಜೆ ಇತ್ತು. ಸೊ ನಾವು ಎಂಟ್ರಿ ಆಗುವಷ್ಟೊತ್ತಿಗೆ ಆಲ್ರೆಡಿ ಬ್ಯಾಂಡ್ ಸೆಟ್ ಅವರೆಲ್ಲ ಆಚೆ ಬರ್ತಾಯಿದ್ರು. ಕುದುರೆ ಗಾಡಿ ರೆಡಿ ಇತ್ತು ಹುಡುಗನ ಕರ್ಕೊಂಡು ಹೋಗೋದಕ್ಕೆ. ಸೊ ಹುಡುಗ ಎಲ್ಲ ಬಂದು ಕೂತ್ಕೊಂಡಾಯಿತು. ಹಾಗೆಯೇ ಬ್ಯಾಂಡ್ ಸೆಟ್ ಕೂಡ ಸ್ಟಾರ್ಟ್ ಮಾಡಿದ್ರು. ನಾನು ಇದರಲ್ಲಿ ಬ್ಯಾಂಡ್ ಸೆಟ್ದು ಯಾವುದೇ ರೀತಿ ಸೌಂಡ್ ಕೂಡ ಹಾಕಿಲ್ಲ, ಯಾಕೆಂದರೆ ಡಿಸ್ಟರ್ಬ್ ಆಗಬಾರ್ದು ಅಂತ. ಹೆವಿ ಸೌಂಡ್ ಇತ್ತು. ಬಟ್ ಆ ಸೌಂಡಿಗೆ ಎಲ್ಲರೂ ಕುಣಿದು ಕುಪ್ಪಳಿಸಿ ಮಜಾ ಮಾಡಿದ್ವಿ ಮಾತ್ರ. ಎಲ್ಲರೂ ಆಲ್ಮೋಸ್ಟ್ ಡ್ಯಾನ್ಸ್ ಮಾಡಿದರೆ. ಆ ಸೌಂಡಿಗೆ ಯಾರಿಗೆ ತಾನೇ ಡ್ಯಾನ್ಸ್ ಮಾಡಬೇಕು ಅನ್ಸಲ್ಲ ಹೇಳಿ. ಇವಾಗ ಬ್ಯಾಂಡ್ ಸೆಟ್ ಅಥವಾ ದೇವಸ್ಥಾನಗಳಲ್ಲಿ ಮದುವೆಗಳಲ್ಲಿ ಬ್ಯಾಂಡ್ ಸೆಟ್ ಸೌಂಡ್ ಕೇಳ್ತಾ ಇದ್ದರೆ ನಮ್ಮ ಕಾಲು ತನ್ನಿಂದ ತಾನಾಗೇ ಹೆಜ್ಜೆ ಹಾಕ್ತಾ ಇರುತ್ತೆ. ನಾವಾಗ ನಾವೇ ಹಾಕೋದು ಬೇಡ, ತನ್ನಿಂದ ತಾನಾಗಿ ಅದಾಗದೇ ಹೆಜ್ಜೆ ಹಾಕ್ತಾ ಇರುತ್ತೆ, ನಮಗೆ ಗೊತ್ತಿಲ್ದಿರೋ ಹಾಗೆ ಕುಣಿತಾ ಇರುತ್ತೆ. ಸೊ ಹಾಗೆ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದ್ವಿ. ಲೇಡೀಸು, ಜೆಂಟ್ಸು ಎಲ್ಲರೂ ಆಲ್ಮೋಸ್ಟ್ ಯಾರೂ ಡ್ಯಾನ್ಸ್ ಮಾಡಿಲ್ಲ ಅನ್ನೋ ಹಾಗೆ ಇಲ್ಲ. ಮಕ್ಕಳುಗಳಂತೂ ತುಂಬ ಚೆನ್ನಾಗಿ ಕುಣಿದು ಕುಪ್ಪಳಿಸಿದ್ರು. ಸೊ ಹಾಗೆ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ನಾವು ಹೋಗಿದ್ದೆ ಸ್ವಲ್ಪ ಲೇಟ್ ಆಯಿತು ಅಂದ್ಕೊತೀನಿ ನಾನಂತೂ. ಎಲ್ಲರೂ ಬಂದಿದ್ದರು. ನಾವು ಹೋಗೋ ಅಷ್ಟೊತ್ತಿಗೆ ಒಳಗಡೆ ಎಲ್ಲ ಸ್ವಲ್ಪ ಚಿಕ್ಕ ಪುಟ್ಟ ಶಾಸ್ತ್ರಗಳನ್ನೆಲ್ಲ ಮುಗಿಸ್ಕೊಂಡು ಆಚೆ ಬರ್ತಾಯಿದ್ರು. ಆ ಟೈಮಲ್ಲಿ ನಾವು ಹೋಗಿದ್ದು ಸ್ವಲ್ಪ ಲೇಟಾಗಿತ್ತು ಆಲ್ರೆಡಿ. ಸೊ ಆಮೇಲೆ ಎಲ್ಲ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಮೆರವಣಿಗೆ ಎಲ್ಲ ಇರುತ್ತೆ. ಒಂದು ರೌಂಡ್ ಹಾಗೆ ರೋಡಲ್ಲಿ ಮೆರವಣಿಗೆ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಬಂದರು ಹುಡುಗನ್ನ ಮತ್ತು ಎಲ್ಲರೂ ಬ್ಯಾಂಡ್ ಸೆಟ್ನವರು ಡ್ಯಾನ್ಸ್ ಮಾಡ್ತಾನೆ ಹೋಗಿ ಬಂದಿದ್ದು. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಯಾವ ಥರ ಇತ್ತು ಅಂದರೆ, ಅದ್ರ ಜೊತೆಗೆ ಇವ್ರದ್ದು ಈ ಕ್ಷತ್ರಿಯ ಫ್ಯಾಮಿಲಿನಲ್ಲಿ ಅವ್ರುಗಳ ಶಾಸ್ತ್ರ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಬೇರೆ ಕಲ್ಚರಲ್ಲಿ ಈ ಥರ ಶಾಸ್ತ್ರಗಳಿರಲ್ಲ. ಇವ್ರ ಕಲ್ಚರಲ್ಲಿ ಈ ಶಾಸ್ತ್ರಗಳು ಬಂದು ತುಂಬ ಶಾಸ್ತ್ರ ಇರುತ್ತೆ. ಹಾಗೆಯೇ ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ನಾನು ಕೂಡ ಎಲ್ಲದನ್ನೂ ಅಬ್ಸರ್ವ್ ಮಾಡಿರಲಿಲ್ಲ ಎಲ್ಲ ಮದುವೆನಲ್ಲೂ. ತುಂಬ ಜನ ಮೈದ್ನಂದೆಲ್ಲ ಮದುವೆ ಆಗಿದೆ, ನಾದಿನೀರ್ದು ಮದುವೆ ಆಗಿದೆ. ಬಟ್ ನಾನು ಅಷ್ಟೊಂದೆಲ್ಲ ಅಬ್ಸರ್ವ್ ಮಾಡಿರಲಿಲ್ಲ. ಇವ್ರ ಮದುವೆನಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಬ್ಸರ್ವ್ ಮಾಡಿದೆ. ಬಟ್ ತುಂಬ ಶಾಸ್ತ್ರಗಳಿತ್ತು.
ನಮ್ಮ ಮನೆಯವರಂತೂ ಚೆನ್ನಾಗಿ ಕುಣಿದ್ರು, ನಾನು ಕೂಡ ಕುಣಿದಿದ್ದೀನಿ. ಎಲ್ಲರೂ ಆಲ್ಮೋಸ್ಟ್ ಇವರೆಲ್ಲ ಕಸಿನ್ಸ್ ಎಲ್ಲ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ಅವರೆಲ್ಲ ಹೆಂಗೆ ಹೆಂಗಾಗಿದ್ದಾರಲ್ಲ ಅವರೆಲ್ಲ ಇವು ಕಸಿನ್ಸು, ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳುಗಳು. ಹಾಗೇ ಹಳೆ ಮಷಿನ್ಸ್ಗಳು ಕೂಡ ತುಂಬ ಇದ್ದರು, ಅಂದರೆ ಅತ್ತೆ ಫ್ಯಾಮಿಲಿ ಅವರೆಲ್ಲ ತುಂಬ ಇದ್ದರು. ಬಟ್ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ಒಟ್ಟಿನಲ್ಲಿ. ನಮ್ಮ ಮಲೆನಾಡಲ್ಲೆಲ್ಲ ಇಷ್ಟೊಂದೆಲ್ಲ ಶಾಸ್ತ್ರಗಳೆಲ್ಲ ಇರಲ್ಲ ಆಲ್ಮೋಸ್ಟಾಗಿ, ಮುಂಚೆ ಎಲ್ಲ ಇರ್ತಾಯಿತ್ತು. ಬಟ್ ಅಲ್ಲಿದ್ದು ತುಂಬ ಸಾಂಪ್ರದಾಯಿಕ ಶಾಸ್ತ್ರಗಳು, ಇಲ್ಲಿದೆಲ್ಲ ಸ್ವಲ್ಪ ಮಾಡರ್ನ್ ಶಾಸ್ತ್ರ ಆದ್ರೂ ಬಟ್ ಸಖತ್ತಾಗಿತ್ತು ಮಾತ್ರ. ಎಲ್ರಿಗೂ ಖುಷಿ ಆಯಿತು. ಹಾಗೆಯೇ ಲಾಸ್ಟಿಗೆ ಎಲ್ಲ ರೌಂಡ್ ಹಾಕೋ ಬಂದಮೇಲೆ ಚೌಲ್ಟ್ರಿ ಮುಂದೆ ಹುಡುಗ ಹಾಗೆ ಹುಡುಗನಮ್ಮ, ಹುಡುಗನ ಅಕ್ಕ, ಹಾಗೆ ಹುಡುಗನ ಅಕ್ಕನ ಮಗ, ಇಷ್ಟು ಜನ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ರು. ಲಾಸ್ಟಿಗೆ ಹುಡುಗಿ ಬಂದರು, ಹುಡುಗಿ ಎಂಟ್ರಿ ಕೊಟ್ಟರು. ಹುಡುಗಿ ಎಂಟ್ರಿ ಕೊಟ್ಮೇಲಂತೂ ಹುಡುಗಿಗೆ ಫಸ್ಟಿಗೆ ಸ್ಟಾರ್ಟಿಂಗ್ ಸ್ವಲ್ಪ ನಾಚಿಕೆ ಆಯಿತು, ಆಮೇಲೆ ಒಳ್ಳೆ ಡ್ಯಾನ್ಸ್ ಮಾಡಿದ್ರು, ಹಾಗೆ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಮತ್ತೆ ಹುಡುಗಿ ಮನೆಯವರು ಹುಡುಗನ ಮನೆಯವ್ರನ್ನ welcome ಮಾಡ್ಕೊಳ್ಳೋದಿರುತ್ತೆ. ಆ ಶಾಸ್ತ್ರ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಆಲ್ಮೋಸ್ಟು ಯಾರು ಯಾವ ಕ್ಯಾಸ್ಟ್ ಕಲ್ಚರಲ್ಲೂ ಇರಲ್ಲ, ಇವ್ರದ್ರಲ್ಲಿ ಇದೆ. ಕ್ಷತ್ರಿಯಾಸ್ ಅಂದರೆ ಆಲ್ಮೋಸ್ಟು ಫೇಮಸ್ ಬ್ಯಾಂಗ್ಳೂರಲ್ಲಿ. ಕ್ಷತ್ರಿಯಾಸ್ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ, ಯಾಕೆಂದರೆ ಅವರು ಅಷ್ಟು ಬ್ರೈಟಾಗಿ ಕಾಣಿಸ್ತಾ ಇರ್ತಾರೆ, ಬ್ರೈಟಾಗಿರ್ತಾರೆ ಕೂಡ, ಚೆನ್ನಾಗಿರ್ತಾರೆ ನೋಡೋದಕ್ಕೂ ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿರ್ತಾರೆ. ಲೇಡೀಸ್ ಅಂತೂ ಮಸ್ತಾಗಿರ್ತಾರೆ. ಬಟ್ ಚೆನ್ನಾಗಿತ್ತು. ಹುಡುಗಿದೆಲ್ಲ ಡ್ಯಾನ್ಸ್ ಆಯಿತು. ನೆಕ್ಸ್ಟು ಇವಾಗ ಹುಡುಗಿ ಕಡೆಯವರು ಹುಡುಗನ ಕಡೆಯವ್ರನ್ನ welcome ಮಾಡ್ಕೊಳ್ಳೋದಕ್ಕೆ ಅಂತ ಬರ್ತಾರೆ. ಇಲ್ಲಿ ಹುಡುಗಿ ಕಡೆಯವ್ರದ್ದು ಶಾಸ್ತ್ರ ಏನಂದರೆ, ಈ ಥರ ತಲೆ ಮೇಲೆ ಅದು ಏನಾದರೂ ಹಾಕಿರ್ತಾರೆ, ವೇಲ್ ಅಥವಾ ಶಾಲ್ ಏನಾದರೂ. ಇದು ಹುಡುಗಿ ಅಮ್ಮನೇ ಹುಡುಗನ್ನ ಮತ್ತು ಹುಡುಗನ ಅಮ್ಮ ಅಮ್ಮನ್ನ welcome ಮಾಡ್ಕೋಬೇಕು. Welcome ಮಾಡಿಕೊಂಡು ಒಳಗಡೆ ಕರ್ಕೊಂಡು ಹೋಗಬೇಕು. ಹುಡುಗಿ ಅಮ್ಮ ಮತ್ತು ಹುಡುಗಿಯ ಅತ್ತಿಗೆ welcome ಮಾಡ್ಕೊತಾ ಇದ್ದಾರೆ. ಆರತಿ ನೀರು ತಂದಿರ್ತಾರೆ. ಆರತಿ ನೀರನ್ನು ಅವರು ಫಸ್ಟಿಗೆ ನಿವಳ್ಸೋದ್ಕಿಂತ ಮುಂಚೆ ಹುಡುಗನ ಕಣ್ಣಿಗೆ ಮುಟ್ಟಿಸ್ಬಿಟ್ಟು ನೆಕ್ಸ್ಟು ಹುಡುಗನ ಅಮ್ಮನ ಕಣ್ಣಿಗೆ ಮುಟ್ಟಿಸ್ತಾರೆ. ಅದಾದಮೇಲೆ ಅವರಿಬ್ಬ ಮೂರು ಜನಕ್ಕೂ, ಹುಡುಗಂಗೆ, ಹುಡುಗನ ಅಮ್ಮನಿಗೆ, ಹುಡುಗನ ಅಕ್ಕ ಅಥವಾ ಅಪ್ಪ ಅಮ್ಮ ಯಾರೇ ಇದ್ರೂ, ಅಕ್ಕ ತಂಗಿ ಯಾರೇ ಇದ್ರೂ ಅವ್ರಿಗೆಲ್ರಿಗೂ ನಿವಳಿಸಿ ಕೆಳಗಡೆ ಚೆಲ್ತಾರೆ. ಈ ಥರ ಎಲ್ಲ ಇರುತ್ತೆ ಕಲ್ಚರು. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟು ಈ ಥರದ್ದೆಲ್ಲ ನಾನು ನೋಡಿರಲಿಲ್ಲ. ಯಾಕೆಂದರೆ ಕೆಲವೊಂದು ಮದುವೆನಲ್ಲಿ ಸ್ಕಿಪ್ ಮಾಡ್ತಾರೆ, ಟೈಮಿಂಗ್ಸು ಏನಾದರೂ ಇರುತ್ತೆ ಅವರಿಗೆ, ಏನೋ ಒಂದು ಬೇರೆ ಏನಾದರೂ ಇರುತ್ತೆ. ಸೊ ಹಾಗಾಗಿ ಇದೆ ಕೆಲವೊಂದು ಶಾಸ್ತ್ರಗಳೆಲ್ಲ ಸ್ಕಿಪ್ ಮಾಡ್ಕೊತಾ ಹೋಗ್ತಾರೆ. ಇವ್ರ ಮದುವೆನಲ್ಲೂ ತುಂಬ ಎಲ್ಲ ಶಾರ್ಟ್ ಫಾರ್ಮಾಗೇ ಮಾಡಿದ್ರು. ಬಟ್ ಆದರೂ ಮೇಯ್ನ್ ಮೇಯ್ನ್ ಶಾಸ್ತ್ರಗಳನ್ನ ಮಾತ್ರ ಮಿಸ್ ಮಾಡಿಲ್ಲ. ಯಾಕೆಂದರೆ ಮದುವೆ ಅನ್ನೋದು ಜೀವನದಲ್ಲಿ ಒಂದೇ ಸರಿ ಆಗೋದು. ಹಾಗಾಗಿ ಶಾಸ್ತ್ರಗಳು ಮಾಡಿಕೊಂಡು ಮದುವೆ ಆದ್ರೇ ತುಂಬ ಚೆಂದ ಅಂತ ನನಗನ್ಸುತ್ತೆ.
ಎಲ್ರಿಗೂ ಹಾಗೇನೆ ಶಾಸ್ತ್ರಬದ್ಧವಾಗಿದ್ರೇ ಅದೊಂಥರ ಮದುವೆ ಅಂತ ಅನ್ಸೋದು, ಅರ್ಥಪೂರ್ಣ ಅಂತ ಅನ್ಸೋದು. ನನಗೂ ತುಂಬ ಇಷ್ಟ ಈ ಥರ ಎಲ್ಲ ಶಾಸ್ತ್ರಗಳೆಲ್ಲ. ಬಟ್ ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಲ್ವಾ. ಇವಾಗ ಅವ್ರು ಶಾಸ್ತ್ರ ಮಾಡ್ತಾಯಿದ್ರೆ ನಮಗಿಲ್ಲಿ ನಿಂತ್ಕೊಂಡು ನೋಡೋದಕ್ಕೇ ಖುಷಿ ಆಗ್ತಾಯಿತ್ತು. ಸೊ ಹಾಗಾಗಿ ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಹುಡುಗಿ ಕಡೆಯವರಾದರೂ ಅಷ್ಟೇ, ಹುಡುಗನ ಕಡೆಯವರಾದರೂ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ನೋಡ್ತಾ ಇರ್ಬೋದು ನೀವು ಕೂಡ ಎಲ್ಲರೂ ಹೇಗೆ ಹೇಗೆ ರೆಡಿಯಾಗಿದ್ದಾರೆ ಅಂತ. ಹುಡುಗನ ಅಮ್ಮ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು, ಗೊಂಬೆ ಥರ ಕಾಣಿಸ್ತಾಯಿದ್ರು. ಅವರು ರಿಯಲಾಗಿ ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾರೆ, ಹುಡುಗಿ ಕೂಡ ಚೆನ್ನಾಗಿದ್ದಾರೆ. ಹುಡುಗನ ಅಪ್ಪನಿಗೆ ಬಂದು ಮದುವೆಗೆ ಒಂದು ಫಿಫ್ಟೀನ್ ಡೇಸ್ ಇರುವಾಗ ಸ್ಮಾಲ್ ಆಕ್ಸಿಡೆಂಟ್ ಆಯಿತು. ಸೊ ಆ ಆಕ್ಸಿಡೆಂಟಲ್ಲಿ ಅವರಿಗೆ ಲೆಫ್ಟ್ ಲೆಗ್ ಬಂದು ಕಾಲು ಫ್ಯಾ ಲೆಗ್ ಫ್ರ್ಯಾಕ್ಚರ್ ಆಗಿದೆ. ಅವರಿಗೆ ಫ್ರ್ಯಾಕ್ಚರ್ ಆಗಿ ಆಪ್ರೇಷನ್ ಆಗಿದೆ. ಸೊ ಹಾಗಾಗಿ ಅವ್ರು ಇಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ, ಸ್ಟೇಜ್ ಮೇಲೆ ವೀಲ್ ಚೇರಲ್ಲಿ ಕೂತ್ಕೊಂಡಿದ್ದಾರೆ ಪಾಪ. ಎಲ್ರಿಗೂ ಅದೊಂದು ಫೀಲ್ ತುಂಬಾ ಇದೆ. ಯಾಕೆಂದರೆ ಮಗನ ಮದುವೆನಲ್ಲಿ ಯಾವ ಅಪ್ಪಂದ್ರಿಗೆ ತಾನೇ ಓಡಾಡೋದಕ್ಕೆ ಇಷ್ಟ ಇರಲ್ಲ ಹೇಳಿ. ಆದರೆ ಅವರಿಗೆ ಆ ಟೈಮಲ್ಲಿ ಆ ಥರ ಆಗಬಾರ್ದಿತ್ತು ಅಂತ ಎಲ್ರಿಗೂ ಅನ್ನಿಸ್ತು. ದೇವರಿಗೆ ಕಷ್ಟ ಕೊಡಬೇಡ ಅಂತ ಹೇಳೋದಕ್ಕೆ ನಮಗೆ ರೈಟ್ಸ್ ಇಲ್ಲ, ಕೊಡೋದನ್ನು ಸ್ವಲ್ಪ ಲೇಟಾಗಿ ಕೊಟ್ಟಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಏಕೆಂದರೆ ಸೊಸೆ ಬರೋ ಟೈಮು ಮನೆಗೆ, ಹಾಗೆ ಮಗನ ಮದುವೆಗೆ ಓಡಾಡಬೇಕಾಗಿರೋರು ಅವರೊಬ್ಬರೇ ಇದ್ದಿದ್ದು. ಯಾಕೆ ಅಂದರೆ ಮಗ ಇದ್ದಿದ್ದು, ಹುಡುಗ ಇರೋದು ಫಾರಿನಲ್ಲಿ. ಸೊ ಹಾಗಾಗಿ ಹುಡುಗ ಮದುವೆಗೆ ಒನ್ ವೀಕ್ ಇರುವಾಗ ಅಷ್ಟೇ ಬಂದಿರೋದು, ಬರೀ ಒಂದು ಟ್ವೆಂಟಿ ಡೇಸ್ ಲೀವ್ ತೊಗೊಂಡು ಬಂದಿದ್ರು ಅಷ್ಟೇ. ಸೊ ಹಂಗಾಗಿ ಎಲ್ಲ ಕೆಲಸನೂ ಹುಡುಗನ ಅಪ್ಪನೇ ಮಾಡಬೇಕಿತ್ತು. ಆಚೆ ಕಡೆ ಕೆಲಸ, ಮನೆ ಕೆಲಸ ಎಲ್ಲ ಲೇಡೀಸ್ ಮಾಡ್ಕೊತಾರೆ, ಬಟ್ ಆಚೆ ಕಡೆ ಕೆಲಸನೂ ಎಲ್ಲದನ್ನು ಲೇಡೀಸೇ ಮಾಡಬೇಕು ಅಂದರೆ ಕಷ್ಟ ಆಗುತ್ತಲ್ವ. ಇವಾಗ ಒಂದು ಫ್ಯಾಮಿಲಿ ಅಂದಮೇಲೆ ಎಲ್ಲ ಎಷ್ಟೊಂದೆಲ್ಲ ಕೆಲಸ ಇರುತ್ತೆ. ಮದುವೆ ಅಂದರೆ ಎಷ್ಟು ಕೆಲಸ ಇರುತ್ತೆ, ಎಷ್ಟು ಮಾಡಿದ್ರೂ ಸಾಕಾಗಲ್ಲ, ಟೈಮ್ ಎಷ್ಟಿದ್ರೂ ಸಾಕಾಗಲ್ಲ, ಆ ಥರ ಇರುತ್ತೆ. ಬಟ್ ಹುಡುಗನ ಅಪ್ಪನಿಗೆ ಆ ಥರ ಆಗಿರೋದು ಎಲ್ರಿಗೂ ತುಂಬಾ ಬೇಜಾರಾಯಿತು. ಸೊ ಇರಲಿ, ಎನಿವೆ ಅವರು ಕೂಡ ಖುಷಿ ಖುಷಿಯಿಂದ ಮಗನ ಮದುವೆ ಕುತ್ಕೊಂಡು ನೋಡ್ತಾಯಿದ್ರು. ಆದರೆ ಅವ್ರಿಗೆ ಮನಸ್ಸಲ್ಲಿ ತುಂಬಾ ನೋವಿತ್ತು, ನನ್ನ ಮಗನ ಮದುವೆಗೆ ನಾನು ಓಡಾಡೋಕ್ಕಾಗ್ತಾ ಇಲ್ವಲ್ಲ ಅಂತ. ಎಂಥವ್ರಿಗೂ ಇದ್ದೇ ಇರುತ್ತೆ, ಕಾಮನ್ ಅದು. ಇವ್ರದ್ರಲ್ಲಿ ಏನು ಮಾಡ್ತಾರೆ ಅಂದರೆ ಹುಡುಗಿನ ಕರ್ಕೊಂಬರ್ತಾ ಇರ್ತಾರೆ. ಅದಕ್ಕಿಂತ ಮುಂಚೆ ಹುಡುಗನ್ನ ಹುಡುಗನ ಅಮ್ಮನ್ನ ಶಾಸ್ತ್ರ ಮಾಡೋದಕ್ಕೆ ಅಂತ ಸ್ಟೇಜಲ್ಲಿ ಕೂರಿಸಿರ್ತಾರೆ. ಅದಾದಮೇಲೆ ಹುಡುಗಿನ ಕರ್ಕೊಂಬಂದು ಡೈರೆಕ್ಟಾಗಿ ಹುಡುಗಿಯ ಹುಡುಗನ ಅಮ್ಮನ ತೊಡೆ ಮೇಲೆ ಕೂರಿಸ್ತಾರೆ. ಕೂರಿಸಿ ಶಾಸ್ತ್ರಗಳನ್ನ ಮಾಡ್ತಾರೆ. ಅದೆಲ್ಲ ಒಂಥರ ಡಿಫ್ರೆಂಟ್. ಯಾಕೆ ಅಂದರೆ ಈ ಥರ ಅತ್ತೆ ಕಾಲ ಮೇಲೆ ಸೊಸೆನ ಕೂರಿಸಿ ಶಾಸ್ತ್ರ ಮಾಡೋದು ಯಾವುದ್ರಲ್ಲೂ ಇಲ್ಲ. ಬಟ್ ಇವ್ರದ್ರಲ್ಲಿ ಆ ಥರ ಡಿಫ್ರೆಂಟ್ ಶಾಸ್ತ್ರಗಳಿದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ವೀಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲಾಗಿ ನೋಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಅದಾದಮೇಲೆ ಸ ಆ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಅರ್ಶಿನ ಎಲ್ಲ ಕಲಸಿಟ್ಟಿರ್ತಾರೆ. ಆ ಅರ್ಶಿನ ಉಂಡೆ ಮಾಡಿಬಿಟ್ಟು ಹೊಡಿತಾರೆ ಹುಡುಗಂಗೆ ಹುಡುಗಿಗೆ ಎಲ್ಲ. ಚೆನ್ನಾಗಿ ಬಾರಿಸ್ತಾ ಇರ್ತಾರೆ, ಚಿಕ್ಕ ಚಿಕ್ಕದು ಉಂಡೆ ಮಾಡಿಬಿಟ್ಟು ಹೊಡಿತಾ ಇರ್ತಾರೆ. ಅದೊಂಥರ ಫನ್ನಿಯಾಗಿರುತ್ತೆ, ತಮಾಷೆಯಾಗಿರುತ್ತೆ.
ಒಂಥರ ಚೆನ್ನಾಗಿರುತ್ತೆ. ಹಾಗೆಯೇ ಹುಡುಗಿಗೆ ಹುಡುಗನ ಮನೇಲಿ ಒಡವೆಗಳೆಲ್ಲ ಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೆ ಒಡವೆ ಅಂದರೆ ಎಷ್ಟು ಇಷ್ಟ ಇರುತ್ತೆ ಎಲ್ಲ ನಿಮಗೆ ಗೊತ್ತಿರುತ್ತಲ್ವ. ಅದರಲ್ಲೂ ಇವಾಗಿನ ಒಡವೆ ರೇಟ್ನಲ್ಲಿ ಒಡವೆ ಅಂದರೆ ಎಲ್ಲ ಬಾಯ್ ಬಾಯ್ ಬಿಡ್ತಾರೆ. ಹಾಗಾಗಿ ಒಡವೆ ಎಲ್ಲ ಕೊಟ್ಟಿದ್ದಾರೆ. ಇವ್ರದ್ರಲ್ಲಿ ಅದು ಅದು ಒಂದು ಶಾಸ್ತ್ರ ಇದೆ. ಏಕೆಂದರೆ ಒಂದು ಐದರಿಂದ ಎಂಟು ಸೀರೆಗಳನ್ನ ಕೊಡ್ತಾರೆ ಹುಡುಗಿಗೆ ಹುಡುಗನ ಮನೆಯಿಂದ. ಹಾಗೆಯೇ ಒಂದು ಸೆಟ್ ಗೋಲ್ಡ್ ನೆಕ್ಲೆಸ್ ಅಥವಾ ಲಾಂಗ್ ನೆಕ್ಲೆಸ್, ಇಯರಿಂಗ್ಸ್, ಬ್ಯಾಂಗಲ್ಸ್ ಎಲ್ಲ ಸೇರಿ ಒಂದು ಸೆಟ್ ಈ ಥರ ಜ್ಯುವೆಲ್ರಿ ಕೂಡ ಕೊಡ್ತಾರೆ. ಅದು ಇವ್ರದ್ದು ತುಂಬ ಅವಾಗಿನ ಕಾಲದಿಂದನೂ ನಡ್ಕೊಂಬಂದಿರುವಂಥ ಸಂಪ್ರದಾಯ. ಹಾಗೆ ಅದ್ರ ಜೊತೆಗೆ ಇದು ಒಂದು ಶಾಸ್ತ್ರ ಕೂಡ ಮಾಡ್ತಾರೆ. ಇದು ಹುಡುಗನ ಅಮ್ಮನ್ನ ಇಲ್ಲಿ ಕೂರಿಸ್ಬಿಟ್ಟು ಅವರು ಹಿರಿಯರ ಪೂಜೆ ಮಾಡ್ತಾರೆ. ಅಂದರೆ ಹುಡುಗನ ಅಪ್ಪನ ಅಪ್ಪ ಅಮ್ಮ ಸತ್ತೋಗಿರ್ತಾರಲ್ವ, ಅವ್ರದ್ದು ಕೂಡ ಪೂಜೆ ಮಾಡ್ತಾರೆ ಈ ಥರ ಕೂರಿಸ್ಬಿಟ್ಟು. ಇದು ಒಂದು ಶಾಸ್ತ್ರ ಇವ್ರದ್ರಲ್ಲಿ. ಇದೆಲ್ಲ ತುಂಬ ರೇರ್, ಯಾವ ಫಂಕ್ಷನಲ್ಲೂ ಈ ಥರ ಎಲ್ಲ ಇರಲ್ಲ ಆಲ್ಮೋಸ್ಟಾಗಿ. ನಾನು ನೋಡಿರೋ ಮಟ್ಟಿಗೆ ಎಲ್ಲೂ ಇಲ್ಲ. ಈ ಕ್ಷತ್ರಿಯ ವಂಶದಲ್ಲಿ ಮಾತ್ರ ಈ ಥರ ಶಾಸ್ತ್ರಗಳು ಕಂಡುಬರ್ತವೆ. ಆಲ್ಮೋಸ್ಟ್ ನೋಡಿ ಎಲ್ಲರೂ ಯಾವ ಥರ ರೆಡಿಯಾಗಿದ್ದಾರೆ ನೋಡ್ತಿರ್ಬೋದು ನೀವು. ಎಲ್ಲರೂ ಒಂದೇ ಥರ ಕಾಣಿಸ್ತಾರೆ, ಅಷ್ಟು ನೀಟಾಗಿ, ಅಷ್ಟು ಅಚ್ಚುಕಟ್ಟಾಗಿ, ಟಾಪ್ ಟು ಬಾಟಮು ಟಿಪ್ ಟಾಪಾಗಿ ರೆಡಿಯಾಗಿರ್ತಾರೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ ಮುದ್ದು ಮುದ್ದಾಗಿ ಲೇಡೀಸ್ ಅಂತೂ. ಹಾಗೆ ಜೆಂಟ್ಸ್ ಕೂಡ ಅಷ್ಟೇ ಟಿಪ್ ಟಾಪಾಗಿ ರೆಡಿಯಾಗಿರ್ತಾರೆ. ಹೆಂಗೋ ಬರೋದು, ಯಾವ ಥರನೂ ಹೋಗೋದು ಅವೆಲ್ಲ ಇಲ್ಲ, ತುಂಬ ಚೆನ್ನಾಗಿ ರೆಡಿಯಾಗಿರ್ತಾರೆ. ಆ ರೆಡಿಯಾಗಿರೋದು ನೋಡೋದಕ್ಕೇ ಖುಷಿ ಅನಿಸುತ್ತೆ. ನೋಡಿ ಒಡವೆಗಳೆಲ್ಲ ಏನೇನು ಕೊಟ್ಟಿದ್ದಾರೆ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಹಾಗೆ ಈ ಥರ ಅತ್ತೆ ತೊಡೆ ಮೇಲೆ ಸೊಸೆನ ಕೂರಿಸ್ಬಿಟ್ಟು ಶಾಸ್ತ್ರ ಮಾಡಿಸ್ತಾರೆ ಈ ಥರ ನೋಡಿ.
ನೋಡಿ, ಈ ಶಾಸ್ತ್ರಗಳು ಅನ್ನೋದು ಎಷ್ಟು ಚೆನ್ನಾಗಿರುತ್ತಲ್ವ. ಹುಡುಗಂಗಾಗಿರ್ಬೋದು, ಹುಡುಗಿಗಾಗಿರ್ಬೋದು, ಹುಡುಗನ ಅಮ್ಮನಿಗೆ ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಶಾಸ್ತ್ರ ಮಾಡ್ತಾರೆ. ಒಂದು ಸರಿ ಶಾಸ್ತ್ರ ಆದಮೇಲೆ ಹುಡುಗಿಗೆ ಸ್ಯಾರಿ ಚೇಂಜ್ ಮಾಡಿಸ್ತಾರೆ, ಹುಡುಗನ ಮನೆ ಸ್ಯಾರಿನ ಉಡಿಸ್ತಾರೆ. ಅದಾದಮೇಲೆ ಈ ಥರ ಹಣೆಗೆ ಕುಂಕುಮ ಹಚ್ಚಿ ಒಂದು ಚಿಕ್ಕ ಕಾಯಿನ್ ಇಟ್ಟು ಅಕ್ಕಿ ಕಾಳನ್ನ ಅಂಟಿಸ್ಬಿಟ್ಟು ಹೂವಿನ ಹಾರ ಹಾಕ್ತಾರೆ. ಇದನ್ನೆಲ್ಲ ಹುಡುಗನ ಅಕ್ಕ ಅಥವಾ ತಂಗಿ ಯಾರಿರ್ತಾರೋ ಅವ್ರು ಮಾಡಬೇಕಾಗತ್ತೆ. ಅದಾದಮೇಲೆ ತಲೆಗೆ ಈ ಥರ ಹೂವು ಮುಡಿಸ್ತಾರೆ. ನೀವು ಅಂದ್ಕೊಬೋದು ಇದೇನಪ್ಪ ಒಳ್ಳೆ ಜಾತ್ರೆ ಥರ ಮಾಡ್ತಾರೆ ಅಂತ, ಬಟ್ ಇದು ಅವಾಗಿಂದನೂ ಅವರು ಮಾಡ್ಕೊಂಬಂದಿರೋ ಇದು ಸಂಪ್ರದಾಯ ಅವ್ರದ್ದು. ಆ ಸಂಪ್ರದಾಯ ಯಾವತ್ತೂ ಬಿಡೋಕ್ಕಾಗಲ್ಲ ಅಲ್ವಾ. ಹಿಂದಿನಿಂದ ಮಾಡ್ಕೊಂಬಂದಿರೋದನ್ನು ಮಧ್ಯದಲ್ಲಿ ಬಿಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗೆಯೇ ನನ್ನ ಮೈದನ ಮದುವೆಯ ವರಪೂಜೆ ವರಪೂಜೆ ಈ ಥರ ಎಲ್ಲ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ.